ನಮಸ್ಕಾರ ವೀಕ್ಷಕರೇ, ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ಮತ್ತು ಈ ಕಡೆ ಅಂಗವಿಕಲರಿಗೆ ಪಿಂಚಣಿ ಹಣ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಜನೆವರಿ ತಿಂಗಳ ಪಿಂಚಣಿ ಹಣ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಸೊ ಇನ್ನು ಕೂಡ ನಿಮಗೆ ಪಿಂಚಣಿ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇರುವಂತಹ ಹಿರಿಯರಿಗೆ, ವಯಸ್ಕರರಿಗೆ ಅಥವಾ ಅಂಗವಿಕಲರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಕೂಡ ಈ ಒಂದು ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಸೊ ಜೊತೆಗೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹಣ ಹೆಚ್ಚಳ ಆಗಿದೆ ಅಂತೆ. ಸೊ ಹಾಗಾದ್ರೆ ಈಗ ಒಬ್ಬೊಬ್ಬರಿಗೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಗಳು ಕೂಡ ಮಾಡಿದ್ರಿ. ಇನ್ನು ಹಲವಾರು ಜನರಿಗೆ ಜಮಾ ಆಗಿಲ್ಲ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಹಾಗಾದ್ರೆ ಯಾವಾಗ ಜಮಾ ಆಗತ್ತೆ ಮತ್ತು ಎಷ್ಟು ಹೆಚ್ಚಳ ಆಗಿದೆ, ಇನ್ನು ಯಾರಿಗೆ ಜಮಾ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಟೋಟಲಿ ಪಿಂಚಣಿ ಹಣ ನಿಮಗೆ ಹೆಚ್ಚಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗ್ಬೇಕಂದ್ರೆ ಸೊ ನೀವ್ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪಿಂಚಣಿ ಹಣ ಏನಿದೆಯಲ್ಲ, ಸೊ ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಇನ್ನು ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ತಾ ಇದ್ರಿ. ಈಗಾಗಲೇ ಡಿಸೆಂಬರ್ ನಲ್ಲಿ ಕೂಡ ಇದೇ ರೀತಿಯಾಗಿತ್ತು. ಸುಮಾರು ಐದನೇ ತಾರೀಕು ಒಳಗಾಗಿ ಜಮಾ ಆಗ್ಬೇಕಾಗಿರುವಂತಹ ಪಿಂಚಣಿ ಸೌಲಭ್ಯಗಳು ಸುಮಾರು ಇಪ್ಪತ್ತನೇ ತಾರೀಕು ಒಳಗೂ ಕೂಡ ಹೊಂಟಿದಾವೆ. ಈಗ ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನರು ಹೇಳಿದ್ರೆ, ಇನ್ ಕೆಲವೊಂದಿಷ್ಟು ಜನರು ಹಣ ಸರಿಯಾಗಿ ಹಾಕ್ತಾ ಇಲ್ಲ ಅಂತಾನೂ ಕೂಡ ಹೇಳ್ತಾ ಇದಾರೆ. ಎರಡೂ ಕೂಡ ಒಂದೇ ಆಗತ್ತೆ. ಈಗ ನೋಡಿ, ಐದನೇ ತಾರೀಕು ಒಳಗಾಗಿ ಯಾವುದೇ ಸರ್ಕಾರ ಇರ್ಲಿ, ಕಾಂಗ್ರೆಸ್ ಸರ್ಕಾರ ಇರ್ಲಿ ಅಥವಾ ಬಿಜೆಪಿ ಸರ್ಕಾರ ಇರ್ಲಿ ಅಥವಾ ಜೆ ಡಿ ಎಸ್ ಸರ್ಕಾರ ಈ ಒಂದು ರಾಜ್ಯವನ್ನ ಆಡಳಿತ ನಡೆಸ್ತಾ ಇರ್ಲಿ, ಟೋಟಲಿ ನಮಗೆ pinchani swalbbya ಯಾವ ಒಂದು ಪಕ್ಷಕ್ಕೂ ಕೂಡ ಸಂಬಂಧ ಪಡುವುದಿಲ್ಲ. ಡೈರೆಕ್ಟ್ ಆಗಿ ಇದು ಹಿರಿಯರಿಗೆ ಸೇರ್ತಕ್ಕಂತಹ ಒಂದು ಸಪರೇಟ್ ಯೋಜನೆ ಆಗಿರತ್ತೆ. ಯಾವ ಸರ್ಕಾರ ಇದ್ರೂ ಸಹಿತ ಪಿಂಚಣಿ ಕೊಡ್ಲೇಬೇಕಾಗಿರುವಂತದ್ದು. ಯಾವ ಸರ್ಕಾರ ಆಡಳಿತಕ್ಕೆ ಬಂದಿದ್ರು ಸಹಿತ, ಯಾವ ಒಂದು ಯೋಜನೆಗಳನ್ನ ಜಾರಿ ತಂದಿದ್ರು ಸಹಿತ ಈ ಒಂದು ಪಿಂಚಣಿ ಸೌಲಭ್ಯಗಳನ್ನ ಕೊಡ್ಲೇಬೇಕು, ಹೌದಲ್ವಾ? ಈಗ ಸುಮಾರು ಐದು ಗ್ಯಾರಂಟಿಗಳನ್ನ ನಾವು, ಯೋಜನೆಗಳನ್ನ ನಾವು ತಂದಿದೀವಿ. ನಿಮ್ಗೆ ಪಿಂಚಣಿ ಯಾಕೆ ಕೊಡ್ಬೇಕು ಅಂತ ಏನ್ ಹೇಳಿಲ್ಲ. ಸೊ ಪಿಂಚಣಿ ಹಣ ಕೊಡ್ಲೇಬೇಕು. ಈ ಒಂದು ಪಿಂಚಣಿ ಹಣ ಯಾವ ಯೋಜನೆಗಳನ್ನ ಸಪರೇಟ್ ಆಗಿ ತೆಗೆದುಕೊಂಡ್ರು ಸಹಿತ ಈ ಕಡೆ ಕೊಡ್ಲೇಬೇಕಾಗಿರುವಂತದ್ದು. ಸುಮಾರು ಐದನೇ ತಾರೀಕು ಒಳಗಾಗಿ ಪ್ರತಿ ತಿಂಗಳು ಬರ್ತಾ ಇತ್ತು. ಮೊದಲನೇದಾಗಿ ಈ ಒಂದು ಬಿಜೆಪಿ ಸರ್ಕಾರ ಇದ್ದ ಒಂದು ದಿನಗಳಲ್ಲಿ ಸುಮಾರು ಈಗ ಇವತ್ತು ಈ ಒಂದು ತಿಂಗಳು ಸ್ಟಾರ್ಟ್ ಆಯ್ತಪ್ಪ ಅಂತ ಅನ್ಕೊಳ್ಳಿ, ಐದನೇ ತಾರೀಕು ಒಳಗಾಗಿ ಆಲ್ಮೋಸ್ಟ್ ಕ್ಲಿಯರ್ ಆಗ್ತಾ ಇತ್ತು. ಇಂತಹ ಒಂದು pinchani swalbbya ಈಗ ಇಪ್ಪತ್ತನೇ ತಾರೀಕಾದ್ರೂ ಸಹಿತ ಬರ್ತಾ ಇಲ್ಲಪ್ಪ ಅಂದ್ರೆ ಸರ್ಕಾರದ ಖಜಾನೆಗೆ ಕತ್ತರಿ ಹಾಕಿದ್ದಾರೆ, ಸರ್ಕಾರದ ಬಳಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಅಭಿಪ್ರಾಯಗಳು ಬರ್ತಾ ಇದಾವೆ. ಸರ್ಕಾರದ ಬಳಿ ಹಣ ಇರ್ಲಿ ಅಥವಾ ಬಿಡ್ಲಿ, ಪಿಂಚಣಿ ಅಂತ ಕೊಡ್ಲೇಬೇಕು. ತಮ್ಮ ತಮ್ಮ ಯೋಜನೆಗಳನ್ನ ಬಂದ್ ಮಾಡ್ತಾರೋ ಬಿಡ್ತಾರೋ ಅದು ಆಮೇಲೆ, ಆದ್ರೆ ಪಿಂಚಣಿ ಸೌಲಭ್ಯಗಳನ್ನ ಬಂದ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವುಗಳನ್ನ ಕೊಡ್ಲೇಬೇಕು. ಅಂಗವಿಕಲರಿಗಾಗಿರ್ಲಿ, ಹಿರಿಯರಿಗಾಗಿರ್ಲಿ, ಹೋಗ್ತಕ್ಕಂತಹ ಒಂದು ವಿಧವಾ ಮಹಿಳೆಯರಿಗಾಗಿರ್ಲಿ, ಇವೆಲ್ಲ ಪಿಂಚಣಿಗಳು ಹೋಗ್ಬೇಕಾಗಿರುವಂತದ್ದು. ಅಥವಾ ಇಲ್ಲಿ ಸರ್ಕಾರಿ ನೌಕರರು ಇರ್ತಾರೆ ಮೊದಲನೇ ಹಂತದಲ್ಲಿ. ಈಗ ನಾನು ಎಕ್ಸಾಂಪಲ್, ನಾನು ಮೊನ್ನೆನೆ ಬ್ಯಾಂಕಿಗೆ ಹೋಗಿದ್ದೆ. ಸೊ ಸೋಮವಾರ ದಿನ ಅಂತ ಅಲ್ಲಿ ಕೂಡ ಪಿಂಚಣಿ ಬಂದೇ ಇಲ್ವಾ ಅನ್ನೋಂಥದ್ದನ್ನ ಚೆಕ್ ಮಾಡ್ಲಿಕ್ಕೆ ಸಾಕಷ್ಟು ಮಹಿಳೆಯರು ಬಂದಿದ್ರು. ಒಬ್ಬೊಬ್ರು ನೌಕರಸ್ಥರ ಹೆಂಡತಿಯರಾಗಿದ್ರೆ, ಇನ್ ಕೆಲವೊಂದಿಷ್ಟರು ವಯಸ್ಕರರಾಗಿದ್ರು. ಅಂದ್ರೆ ನೌಕರಸ್ಥರು ರಿಟೈರ್ ಆಗಿರ್ತಾರೆ, ಅವರ ಹಣ ಏನಿದೆಲ್ಲ ಜಮಾ ಆಗ್ತಾ ಇತ್ತು. ಅದೇ ರೀತಿಯಾಗಿ ಆರ್ಮಿಯಲ್ಲಿರುವಂತವ್ರು ಪೆನ್ಷನ್ ಅನ್ನ ಅವ್ರ ಖಾತೆಗಳಿಗೆ ಬರ್ತಾ ಇತ್ತು. ಸೊ ಹೀಗಾಗಿ ಅದನ್ನ ಚೆಕ್ ಮಾಡ್ಲಿಕ್ಕೆ ಬಂದ್ರೆ ಯಾವ ಅಮೌಂಟ್ ಕೂಡ ಬಂದಿದ್ದಿಲ್ಲ. ಈ ಒಂದು ಈ ಕಡೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉದ್ಯೋಗ ಮಾಡ್ತಕ್ಕಂತಹ ಒಂದು ಪೆನ್ಷನ್ ಇರುವಂತಹ ಉದ್ಯೋಗ ಉದ್ಯೋಗ ಉದ್ಯಮಿಯ ಹೆಂಡತಿಯರು ಬಂದಾಗ ಅವರ ಪಿಂಚಣಿ ಇನ್ನೂ ಕೂಡ ಜಮಾ ಆಗಿದಲ್ಲ, ಚೆಕ್ ಮಾಡ್ಲಿ ಚೆಕ್ ಮಾಡೇ ಹೇಳಿದ್ರು ಅಲ್ಲಿ ಬ್ಯಾಂಕ್ ನಲ್ಲಿ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಹೇಳಿದ್ರು. ಅಂತದ್ರಲ್ಲಿ ಸಾಕಷ್ಟು ಈಗ ಪಿಂಚಣಿ ಜಮಾ ಆಗಿ ಕ್ಲಿಯರ್ ಆಗುವಂತಹ ಸಂದರ್ಭದಲ್ಲಿ ಸಾಕಷ್ಟು ಜನರು ಪಿಂಚಣಿಯನ್ನ ನಂಬಿಕೊಂಡೇನೆ ಬದುಕ್ತಾ ಇರ್ತಾರೆ. ಈ ಒಂದು ಪಿಂಚಣಿ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ರೆ ಸಾಕಷ್ಟು ನೊಂದ್ಕೊಳ್ತಾರೆ, ಸಾಕಷ್ಟು ಬ್ಯಾಂಕ್ಗಳಿಗೆ ಬಂದು ಅಲ್ದಾಡ್ತಾ ಇರ್ತಾರೆ. ಅದಕ್ಕೋಸ್ಕರ pinchani swalbbya ಆದಷ್ಟು ಐದನೇ ತಾರೀಕು ಒಳಗಾಗಿ ಏನ್ ಹಾಕುವಂತಹ ರೂಲ್ಸ್ ಇದೆಯಲ್ಲ, ಸರ್ಕಾರಕ್ಕೆ ನಮ್ಮ ಮನವಿ ಆದಷ್ಟು ಇರುತ್ತೆ. ಸೊ ಪ್ರತಿ ತಿಂಗಳು ಕೂಡ ಬಿಡದೆ ತಪ್ಪದೆ ಐದನೇ ತಾರೀಕು ಒಳಗಾಗಿ ಹಾಕಿ. ಇದೇ ಕಾರಣಕ್ಕಾಗಿ ಈಗ ಸಾಕಷ್ಟು ಜನರು ಏನ್ ಮಾಡ್ತಾ ಇದ್ರೆ ಬ್ಯಾಂಕ್ಗಳಿಗೆ ಹೋಗಿ ಬರ್ತಾ ಇದ್ರೆ, ಆದ್ರೆ ಜಮಾನೆ ಆಗಿದ್ದಿಲ್ಲ. ಸಾಕಷ್ಟು ಜನರು ಖರ್ಚು ವೆಚ್ಚಕ್ಕೂ ಕೂಡ ಹಣ ಇರೋದಿಲ್ಲ, ಹೀಗಾಗಿ ನಡ್ಕೊಂಡು ಹೋಗಿ ಬರ್ತಾ ಇರ್ತಾರೆ ವಯಸ್ಕರರು. ಸೊ ಅವ್ರಿಗೆ ನಡ್ಕೊಂಡು ಹೋಗ್ಲಿಕ್ಕೂ ಕೂಡ ಆಗ್ತಾ ಇರಲ್ಲ. ಸೊ ಹೀಗಾಗಿ ಅಮೌಂಟ್ ಬೇಕಲ್ವಾ, ಹೋಗಿ ಬರ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಈಗಾಗ್ಲೇ ಜಮಾ ಆಗ್ತಾ ಇದೆ ಜನವರಿ ತಿಂಗಳದು, ಆದಷ್ಟು ಸ್ಪೀಡ್ ಆಗಿ ಜಮಾ ಮಾಡ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಆದಷ್ಟು ನಮ್ಮ ಮನವಿ ಇರುತ್ತೆ. ಸೊ ಕೆಲವೊಂದಿಷ್ಟು ದಿನಗಳಲ್ಲಿ ಈಗ ಇಪ್ಪತ್ತನೇ ತಾರೀಕು ಒಳಗಾಗಿ ಎಲ್ಲರ ಖಾತೆಗಳಿಗೆ ಜಮಾ ಆಗಿರುತ್ತೆ, ಯಾರು ಕೂಡ ವರೆ ಮಾಡ್ಕೊಳ್ಬೇಡಿ. ಸದ್ಯಕ್ಕೆ ಈಗ ಏಳರಿಂದ ಎಂಟು ಪರ್ಸೆಂಟ್ ಅಂದ್ರೆ ಎಷ್ಟು, ಕೇಂದ್ರ ಸರ್ಕಾರ ಹೇರಿರುವಂತಹ ಮಾಹಿತಿಯ ಪ್ರಕಾರ ಒಂದು ಸಾವಿರಕ್ಕೆ ಎರಡ್ನೂರು ರೂಪಾಯಿ ಆದ್ರೂ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಅಂದ್ರೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಪಿಂಚಣಿ ಬರ್ತಾ ಇದ್ರೆ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಬರುತ್ತೆ. ಈ ರೀತಿ ನಿಮಗೆ ಹೆಚ್ಚಳ ಆಗತ್ತೆ. ಈಗ ಒಬ್ಬೊಬ್ಬರಿಗೆ ಎಂಟ್ನೂರು ರೂಪಾಯಿ ಬಂದಿದ್ರೆ ಅದು ಒಂದು ಸಾವಿರ ಆಗುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ಈ ರೀತಿ ನಿಮಗೆ ಪಿಂಚಣಿ ಹಣ ಸಿಗ್ತಕ್ಕಂಥದ್ದು. ಸೊ ಯಾ ಈಗ ಅಂಗವಿಕಲರಿಗಾಗಿರ್ಲಿ ಹಿರಿಯರಿಗಾಗಿರ್ಲಿ ಇದೇ ಒಂದು ಇಪ್ಪತ್ತನೇ ತಾರೀಕು ಒಳಗಾಗಿ ನಿಮಗೆ ಜಮಾ ಆಗತ್ತೆ. ಇನ್ನು ಕೇಂದ್ರ ಸರ್ಕಾರದಿಂದ ಪಿಂಚಣಿ ಯಾರ್ಯಾರಿಗೆ ಬರ್ತಾ ಇದೆ, ಸೊ ನಿಮ್ಗಂತೂ ಆಲ್ಮೋಸ್ಟ್ ಕ್ಲಿಯರ್ ಆಗಿರತ್ತೆ. ಇನ್ನು ರಾಜ್ಯ ಸರ್ಕಾರದಿಂದ ಬರ್ತಾ ಇದೆ ನೋಡಿ ಪಿಂಚಣಿ, ಸೊ ಅವರಿಗೆ ಮಾತ್ರ ಇಲ್ಲಿ ಪ್ರಾಬ್ಲಮ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ರಾಜ್ಯ ಸರ್ಕಾರದ ಬಳಿ ಹಣ ಇಲ್ಲ, ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಡೇಟ್ಗಳು ಸಿಗ್ತಾ ಇದೆ. ಅಂತದ್ರಲ್ಲಿ ಈಗ ಸಿದ್ದರಾಮಯ್ಯನವರು ಗೊತ್ತಿರ್ಬೋದು ವೀಲ್ ಚೇರ್ ನಲ್ಲಿ, ಸೊ ಅವ್ರಿಗೂ ಕೂಡ ಆರೋಗ್ಯದಲ್ಲಿ ಹಾನಿ. ಈ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಗೃಹಲಕ್ಷ್ಮಿ ಯೋಜನೆ ಹಾಕ್ಬೇಕಂದ್ರೆ ಅವ್ರದ್ದು ಕೂಡ ಆರೋಗ್ಯದಲ್ಲಿ ಹಾನಿ. ಸೊ ಈ ರೀತಿ ಕ್ರಿಯೇ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿದಾವೆ. ಅಂತದ್ರಲ್ಲಿ ಮೊದಲೇ ಹಣ ಆಗ್ತಾ ಇಲ್ಲ, ಅಂತದ್ರಲ್ಲಿ ಮತ್ತಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗಿಬಿಟ್ಟಿದೆ. ಹೀಗಾಗಿ ಸರಿಯಾಗಿ ಹಣ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಆದಷ್ಟು ಈ ಒಂದು ಇಪ್ಪತ್ನಾಲ್ಕು ತಾರೀಕು ಒಳಗಾಗಿ ಗೃಹಲಕ್ಷ್ಮಿನೂ ಹಾಕ್ತೇವೆ ಅಂತ ಹೇಳಿದ್ದಾರೆ. ಈ ಕಡೆ ಪಿಂಚಣಿ ಹಣನು ಕೂಡ ಕ್ಲಿಯರ್ ಮಾಡಿರ್ತೇವೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನು ಯಾರಿಗೆ ಹಣ ಹಿಂದಿನ ಕಂತುಗಳಾಗಿರ್ಲಿ ಒಂದ್ ಎರಡು ಮೂರ್ ತಿಂಗಳಾತು ಹಣ ಜಮಾ ಆಗಿಲ್ಲಪ್ಪ ಅಂದ್ರೆ ಒಂದ್ ಕೆಲಸ ಮಾಡ್ಬೋದು ನೀವು, ಜೀವಿತ ಪ್ರಮಾಣ ಪತ್ರವನ್ನ ಬ್ಯಾಂಕ್ಗಳಿಗೆ ಹೋಗಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಜೀವಿತ ಪ್ರಮಾಣ ಪತ್ರ ಅಂದ್ರೆ ನೀವು ಬದುಕಿದ್ದೀರಾ ಅನ್ನುವಂಥದ್ದ ಕನ್ಫರ್ಮ್ ಮಾಡ್ಬೇಕು ನೀವು, ಹೌದಲ್ವಾ? ಈಗ ನೋಡಿ, ವಯಸ್ಕರರು ಆ ಬಹಳಷ್ಟು ಜನ ಜೀವಿ ನಾವು ಅದೀವಿ ಇಲ್ವೋ ಅನ್ನುವಂಥದ್ದು ಹೋಗಿ ಬ್ಯಾಂಕ್ ಗಳಿಗೆ ನೀವು ಮೇಲಿಂದ ಮೇಲೆ ಹೋಗಿ ಬರ್ತಾ ಇದ್ರೆ ನಿಮ್ಗೆ ಪೆನ್ಷನ್ ಸಿಗ್ತಾ ಇರತ್ತಪ್ಪ. ಸೊ ನೀವು ಹೋಗಿ ಬರೋದಿಲ್ಲ ಅಥವಾ ಯಾರಾದ್ರೂ ಕಳಿಸ್ತಿರ್ತೀರಿ. ಸೊ ಹೀಗಾಗಿ ನೀವು ಬದುಕಿದ್ದೀರಾ ಅಥವಾ ಇಲ್ವೋ ಅನ್ನುವಂಥದ್ದನ್ನು ಡೌಟ್ ಕೂಡ ಬರುತ್ತೆ. ಇನ್ನು ರಾಜ್ಯ ಸರ್ಕಾರ ಆಗಿರ್ಲಿ, ಕೇಂದ್ರ ಸರ್ಕಾರ ಆಗಿರ್ಲಿ, ಮೇಲಿಂದ ಮೇಲಿಂಗೆ ಪಿಂಚಣಿದಾರರಿಗೆ ಒಂದು ಅಪ್ಡೇಟ್ ಅನ್ನ ಕೊಡ್ತಾನೆ ಇರುತ್ತೆ. ಯಾಕಂದ್ರೆ ಈಗ ಬಹಳಷ್ಟು ಜನ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಹೆಚ್ಚ ಹೆಚ್ಚು ಅವ್ರದ್ದು ಕನ್ಫರ್ಮ್ ಆಗ್ಬೇಕಾಗೈತೆ, ಜೀವಿತ ಇದಾರ ಇಲ್ವಾ ಅನ್ನುವಂಥದ್ದು. ಸೊ ಹೀಗಾಗಿ ಆ ಒಂದು ಜೀವಿತ ಪ್ರಮಾಣ ಪತ್ರವನ್ನ ಆ ಒಂದು ಬ್ಯಾಂಕ್ ನಲ್ಲಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಸೊ ಆಯಾ ಬ್ಯಾಂಕ್ ನಲ್ಲಿ ಯಾವ ಬ್ಯಾಂಕ್ ನಲ್ಲಿ ನಿಮ್ದು ಒಂದು ಪೆನ್ಷನ್ ಜಮಾ ಆಗ್ತಾ ಇರತ್ತೆ, ಆ ಒಂದು ಬ್ಯಾಂಕ್ ಗಳಿಗೆ ಹೋಗಿ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಹಣ ಜಮಾ ಆಗತ್ತೆ. ಓಕೆನಾ? ಸೊ ಇಷ್ಟು ಅಪ್ಡೇಟ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬೈ ಫ್ರೆಂಡ್ಸ್.